ಡಿಸಿಸಿ ಬ್ಯಾಂಕ್ ಈಗಾಗಲೇ ನೆಲಕಚ್ಚಿದೆ, ಕೋಲಾರ ಜಿಲ್ಲೆ ನೆಲಕಚ್ಚಿದೆ, ಈಗಾಗಲೇ ಹಾಳಾಗಿದೆ. ಹೆಣ್ಮಕ್ಳು ಗೊತ್ತಿದೀವಿ, ನಿಮ್ಗೆಲ್ಲ ಗೊತ್ತಿ, ಸುಮಾರು ಸಲ ಮಾತಾಡಿದ್ವಿ. ಇವತ್ತಿನ ದಿವಸ ಇವತ್ತೇನು ನಾಮಪತ್ರ ಸಲ್ಲಿಕೆ ಇರ್ತಕ್ಕಂಥ ದಿವಸ ಇವತ್ತು, ನಾಳೆ ಲಾಸ್ಟ್ ಡೇಟ್. ಇವತ್ತು ಸೋಮವಾರ ಒಳ್ಳೆ ದಿವಸ ಅಂತ ಅಂದ್ಬಿಟ್ಟು ಸೊ ನಮ್ಮ ಮುಳಬಾಗಿಲು ತಾಲೂಕಿನಿಂದ ನಮ್ಮ JDS ಪಕ್ಷದಿಂದ ಅಧಿಕೃತ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಲಕ್ಷ್ಮಣ್ ರೆಡ್ಡಿ ಅವರು ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅವರಿಗೆ ಬೆಂಬಲ ಆಗಿ ನಾವೆಲ್ಲ ಬಂದು, ಎಲ್ಲ ನಾಯಕರು ಬಂದು ಬೆಂಬಲವನ್ನು ಕೊಟ್ಟು ಗೆಲ್ಲಿ ಅಂತ ಅವರಿಗೆ ವಿಶೇಷ ಮಾಡಿ ಸೊ ನಾವನ್ನ ಕ್ಯಾಂಡಿಡೇಟ್ ಆಗಿ ಮಾಡಿ ನಾಮಿನೇಷನ್ ಮಾಡಿದ್ವಿ.
ಸರ್, ಬರೀ ಜಿಲ್ಲೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸುಮಾರು ನಾಲ್ಕೈದು ಜನ ಶಾಸಕರು. ನೀವು ಏನ್ ಮಾಡ್ತೀರಾ?
ಇಲ್ಲ ಇಲ್ಲ, ನಮಗೆ ದೇವ್ರು ಕೊಟ್ಟಿರ್ತಕ್ಕಂಥ ವರ ಶಾಸಕನಾಗಿದ್ದೀನಿ, ಶಾಸಕನಾಗಿ ಸಾಕು, ಅತಿ ಆಸೆ ನನ್ ಬೇಡ ಅಂತ ನಾನು ಮೊದಲೇ ಕೋರ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಶಾಸಕ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಶಾಸಕ ಸ್ಥಾನಕ್ಕೆ ಅದನ್ನ ಗೌರವಯುತಗೊಳಿಸ್ಕೊಂಡ್ರೆ ಸಾಕು, ನನಗೆ ಯಾವ್ದು ಅತಿ ಆಸೆ ನನ್ಗಿಲ್ಲ. ಒಂದು ಚುನಾಯಿತ ಗೆದ್ದಿದ್ದೀನಿ, ಅದರಲ್ಲೇ ನಾನು ಮುಂದುವರಿತೀನಿ. ನನ್ಗೆ ಯಾವ್ದು ಬೇರೆ ಒಂದು ಆಕಾಂಕ್ಷೆ ಇಲ್ಲ. ಆ ತರ ನನಗೂ ಕೇಳಿ ಬಂದೆ ಸಾಕಷ್ಟು ಜನ ಎಂ ಎಲ್ ಎಗಳು D C C bank nomination ಆಗ್ತಿದ್ದೀರ ಅಂತ. ಇವತ್ತು ಕೋಚಿಮುಲ್ ಮತ್ತು ಈ ಕೋಮಲ್ಲು ಕೋಚಿಮುಲ್ ಎರಡು ಮತ್ತು D C C bank M L ಎಗಿಂತ ಜಾಸ್ತಿ ಆಗ್ಬಿಟ್ಟಿದೆ ಕೋಲಾರ ಜಿಲ್ಲೆಯಲ್ಲಿ. ಅದು ಇಲ್ಲಿ ಕರ್ನಾಟಕ ರಾಜ್ಯ ಎಲ್ಲೂ ಇಲ್ಲ, ಆ ತರ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಅದರಿಂದ ನೋಡ್ಬೇಕು, ಅದರಿಂದ ಏನಿದೆ ಅಂತ ನಂಗೆ ಗೊತ್ತಿಲ್ಲ. ಸೊ ಅದರಿಂದ ನಮ್ಗೆ ಶಾಸಕನಾಗಿ ಮುಳಬಾಗಿಲು ತಾಲೂಕು ತೃಪ್ತಿ ತಂದ್ರೆ ನನ್ನ ಶಾಸಕರು, ನನ್ನ ಲೀಡರ್ಗಳು, ನನ್ನ ಬೆಂಬಲ ಎಲ್ಲ ನನಗೆ ಇಷ್ಟಪಟ್ಟಿದ್ದಾರೆ, ಸಾಕು, ಅಲ್ಲೇ ಮುಂದುವರಿತೀನಿ. ನಂಗೆ ಯಾವ್ದು ಡಿ ಸಿ ಅದು ಬೇಡ.
ಸರ್, ಈ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ಕೆಎಂಎಫ್ ಅಧ್ಯಕ್ಷರು ಬಹಳ ಪೈಪೋಟಿ ನಡೀತಾ ಇದೆ ಈ ಅಧ್ಯಕ್ಷ ಚುನಾವಣೆಯಲ್ಲಿ.
ಚುನಾವಣೆ
ಏನ್ ಸರ್ ಅದ್ರಲ್ಲಿ ಏನು?
ಇರ್ಬೇಕಲ್ಲ, ಯಾಕಂದ್ರೆ ಅದ್ರ ಆಳ ಮತ್ತೆ ಗಾಳ ಗೊತ್ತಿರ್ತಕ್ಕಂಥವ್ರು ಒಬ್ರೇ. ಈ ಕಡೆಯಿಂದ ಬೆರಳಿ ಗೋವಿಂದಗೌಡರು, ಆ ಕಡೆಯಿಂದ ಮೊನ್ನೆ ಗೌರವಾನ್ವಿತ ಶಾಸಕರಾಗಿತ್ತು ನಂಜೇಗೌಡರು, ಕೆ ಎಂ ಎಫ್ ಅಲ್ಲಿ ನಂಜೇಗೌಡರು ಈ ಕಡೆಯಿಂದ ಹೋಗ್ತಿದ್ದಾರೆ. ನೋಡೋಣ, ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಹೆಸರನ್ನು ದೂರ್ತಾ ಇದ್ದಾರೆ, ನಾನು ಇದೀನಿ ಅಂತ ದೂರ್ತಾ ಇದ್ದಾರೆ, ಗೆದ್ದೇ ಗೆಲ್ತೀನಿ ದೂರ್ತಾ ಇದ್ದಾರೆ. ಅದು ಗೆದ್ದ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ನೋಡೋಣ. ಒಟ್ಟು ಇಬ್ರುವೆ ಯಾರೇ ಡಿಸಿಸಿ ಬ್ಯಾಂಕ್ ಈಗಾಗಲೇ ನೆಲಕಚ್ಚಿದೆ, ಕೋಲಾರ ಜಿಲ್ಲೆ ನೆಲಕಚ್ಚಿದೆ, ಈಗಾಗಲೇ ಹಾಳಾಗಿದೆ. ಹೆಣ್ಮಕ್ಳು ಗೊತ್ತಿದೀವಿ, ನಿಮ್ಗೆಲ್ಲ ಗೊತ್ತಿ, ಸುಮಾರು ಸಲ ಮಾತಾಡಿದ್ವಿ. ಸೊ ಅದರಿಂದ ಕೆ ಎಂ ಎಫ್ ಕೂಡ ಇವತ್ತು ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ. ಸೊ ಅದರಿಂದ ಒಳ್ಳೆ ಬಾಡಿ ಬರ್ಲಿ ಅಂತ ಕೇಳ್ಕೊಂತೀನಿ. ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹೆಸರು ಮಾಡಿರ್ತಕ್ಕಂಥ ಕೋಚ್ ಇದೆ, ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಕೇಳ್ತೀನಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.